ಬಿ ಜೆ ಪಕ್ಷ ಮುಂದೆ ಮುಂದಿದ್ದು ಸಹ ಎಲ್ಲ ಪಕ್ಷ ಅತಿಥಿದ್ರು ಬರೀ ಬಿ ಜೆ ಪಿ ಪಕ್ಷದ ಹೆಸರು ಮಾಡೋದು ನಾವು ಆ ಬಿ ಜೆ ಪಕ್ಷ ಮಾತ್ರ ಅಲ್ಲ ಇದು ಭೂಮಿ ಒಪ್ಪದಲ್ಲಿ ಭೂಮಿ ಅಂತ ಮುಸಲ್ಮಾನರು ಅದಾರ ಎಲ್ಲ ಜನಾಂಗದ ಬರೀ ಒಂದೇ ಸಮುದಾಯ ಸೋಲ್ಲ ಎಲ್ಲರಿಗೂ ಅದು ಪೂರ್ವ ಕಾಲ ಕಾನೂನು ಪ್ರೋದನ್ನು ಪೂರ್ವ ಕೊಡಾಟ ಕೊನೆಯವರಿಗೆ ಐವತ್ತು ಕೋಟಿ ನೋಡ್ರಿ ಸುಳ್ಳದು ಅದು ಯಾಕೆ ನಮ್ಗೆ ಗೊತ್ತಿಲ್ಲ ನಾವು ಮೊದಲೇದಾಗಿ ನಿಜೆ ಹೇಳ್ಬೇಕಾದ್ರೆ ನಾವು ಯಾರು ಭಾರತೀಯ ಜನತಾ ಪಕ್ಷ ಪಕ್ಷ ಕಾಂಗ್ರೆಸ್ ಪಕ್ಷ ಚಡಬೇಕನ್ನೋ ಉದ್ದೇಶ ಯಾವುದೂ ಇಲ್ಲ ಡೇ ದಿಂದ ಅವರು ಸಿದ್ದರಾಮಯ್ಯ ಯಾವ ಉದ್ದೇಶ ಹೇಳಿದಾರೆ ಇವ್ರು ನಮ್ಮ ಯತ್ನವ್ರು ಯಾಕೆ ಇದ್ದರೆ ನಂಗೆ ಗೊತ್ತಿಲ್ಲ ಮೊದಲೇದಾಗಿ ಮುಂಚೆನೇ ನಾವು ಇರಬೇಕಾಯ್ತು ನಾನೇ ಇಲ್ಲ ಹಾಗೆ ಅವು ಪ್ರಶ್ನೆ ಇಲ್ಲ ಸುಳ್ಳು ಮತ್ತು ಒಂದು ಮಾತು ಹೇಳ್ತಾನೆ ಇವತ್ತು ಒಂದು ತನ್ನ ಕಾಂಗ್ರೆಸ್ ಎಮ್ ಎಲ್ ಎಗಳು ನಾನು ಕೇಳಿದಾರೆ ನೀನು ಯಾಕೆ ಗಪ್ ಅಂತ ಅವರೇ ಕೇಳಿದಾರೆ ನಾನು ಬ್ಯಾಡಪ್ಪ ಆರಾಮ ಇಲ್ಲಿ ಒಂದ್ರ ಮೂವತ್ತು ಕೊಟ್ಟು ಚೆಂದ ಐದು ವರ್ಷ ಸರ್ಕಾರ ಮಾಡ್ರಿ ಒಂದು ಐದು ವರ್ಷ ವಿರೋಧ ಪಕ್ಷ ಅವತ್ತು ಡೇ ಒನ್ ಹೇಳಿದ್ನಲ್ಲಿ ಅವ್ರು ಯಾರೂ ಭಾರತೀಯ ಜನತಾ ಪಕ್ಷ ಸರ್ಕಾರ ಕೆಡುವಂಥ ದುರುದ್ದೇಶ ನಮ್ಗಿಲ್ಲ ಒಬ್ಬರು ಶಾಸಕರು ಹೇಳಿಂಗ್ರೆಸ್ ಯಾರು ನಾನಾಯ್ತು ಪದೇ ಪದೇ ವಿಜಯದಸತ್ವ ತಪ್ಪಾಗುತ್ತೆ ಹೇಳಿದ್ನ ಗಂಭೀರ ಹೇಳಿದೆ ಪದೇ ಪದೇ ನನಗೂ ಚಲೋದಲ್ಲ ಅಲ್ಲ ಚಲೋಲ್ಲ ದೇವಿ ಪಕ್ಷ